ಏನು ತೀವ್ರ ಮಳೆಯಾಗಿದೆ, ಆ ಮಳೆ ಹಾನಿಯ ಪರಿಣಾಮಗಳನ್ನ ತಿಳಿದುಕೊಳ್ಳಲಿಕ್ಕೆ ಒಂದು ದಿವಸ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನದಿಗಳಿಂದ ಮತ್ತು ಮಳೆಯಿಂದ ಏನು ಕೃಷಿ ಬೆಳೆ ಹಾನಿಯಾಗಿದೆ, ತೋಟಗಾರಿಕೆ ಬೆಳೆ ಹಾನಿ ಏನಾಗಿದೆ, ಆಮೇಲೆ ಮನೆಗಳು, ಜಾನುವಾರುಗಳು ಮತ್ತು ಯಾರು ಕೆಲವೊಬ್ಬರು ಈ ಮಳೆ ಇದರಿಂದ ಮೃತರಾಗಿದ್ದಾರೆ. ಆಮೇಲೆ ಗ್ರಾಮೀಣ ರಸ್ತೆಗಳು ಬಹಳಷ್ಟು ಇದು ದಿವಸ ಈ ಮಳೆಯಲ್ಲಿ ಒಂದು ದಿವಸ ಹಾನಿಯಾಗಿದೆ. ಇದೆಲ್ಲವನ್ನ ಸಮಗ್ರವಾಗಿ ಒಂದು ದಿವಸ ನಾವು ರಿವ್ಯೂ ಮಾಡಿದ್ದೀವಿ. ಅದೆಲ್ಲವಕ್ಕೂ ಉತ್ತರವನ್ನ ಪಡ್ಕೊಂಡಿದ್ದೀನಿ, ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ ಮತ್ತು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು, ಸಂಬಂಧಿಸಿದಂಥ CEO ಆಗಲಿ ಅಥವಾ ಇಲಾಖೆ ಅಧಿಕಾರಿಗಳು ಆಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಮಹಾನಗರ ಪಾಲಿಕೆಯಲ್ಲಿ ನಾವು ಹೋದ ಸಲನೇ ಪ್ರವಾಹ ಆದಾಗ ಎಲ್ಲರಿಗೂ ಮಾತು ಕೊಟ್ಟಿದೆ, ಇವತ್ತು ದಿವಸ ಇವೆಲ್ಲ ಕಾಮಗಾರಿಗಳನ್ನ ಮುಗಿಸಿ ಇವತ್ತು ದಿವಸ ಮುಂದೆ ಫ್ಲಡ್ ಬರಲಾಗ ನೋಡ್ತೀವಿ ಅಂತ ಹೇಳಿ. ಅದು ಒಂದ್ ಕಡೆ ರಾಮನಗರಕ್ಕೆ ಏನಿದೆಯಲ್ಲ, ಅಲ್ಲಿ ಸುಮಾರು 1 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಅದನ್ನ ಎಮರ್ಜೆನ್ಸಿ ಫಂಡ್ಸ್ ಎದುರಾಗ ತಗೊಂಡು ಅದನ್ನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಅದು ಸಮಸ್ಯೆ ಬಗೆಹರ್ತದೆ. ಇನ್ನೊಂದು ಕಡೆ ಏನು ಇಬ್ರಾಹಿಂ ರೋಜಾದೇನಿದೆ, ಅಲ್ಲಿ ಕೆಲವೊಬ್ರು ಕೋರ್ಟಿಗೆ ಹೋಗಿದ್ದಾರೆ, ಅತಿಕ್ರಮಣ ಮಾಡಿದಂಥ ಕೋರ್ಟಿಗೆ ಹೋಗಿದ್ದಾರೆ. ನಾನು ಕೂಡಲೇ ಈಗ ಅದನ್ನ ಕೋರ್ಟ್ಗೆ ಮೂವ್ ಮಾಡಿ, ಎಮರ್ಜೆನ್ಸಿ ಅಂತ ಹೇಳಿ ಮೂವ್ ಮಾಡಿ ಆ ಸ್ಟೇಜನ್ನ ವೆಕೆಟ್ ಮಾಡಿ, ಆ ವೆಕೆಟ್ ಮಾಡೋ ತನಕ ನಿಲ್ಲುವಂಥ ಅವಶ್ಯಕತೆ ಇಲ್ಲ. ಈಗೇನು ಕ್ಲಿಯರ್ ಬಿದ್ದು ಸುಮಾರು ಸ್ವಲ್ಪ ಅಷ್ಟು ಕ್ಲಿಯರ್ ಬಿದ್ದು ಏನದವಲ್ಲ ಆ ಥರ ಇದು ಮಾಡಿಕೊಂಡು ಮಾಡಿ ಅಂತ ಹೇಳಿದ್ದಾರೆ. ಸೊ ಈಗ ಸೋಮವಾರ ಮಂಗಳವಾರ ಅದನ್ನು ಮೂವ್ ಮಾಡ್ತಾರೆ. ಇದು ಮಾಡಿಸಿ ಆ ಇಬ್ರಾಹಿಂಪುರದು ರಾಮನಗರದ್ದು ಎರಡೂ ಕೂಡ ಆದರೆ ಬಹುಶಃ ಬಹುತೇಕ ಕಾಮಗಾರಿಗಳು ಮುಗಿತವೆ. ಮತ್ತು ಈಗ ನಾಳೆ 11ನೇ ತಾರೀಕಿಗೆ ಹೇಗಿದ್ರು ಕೆಲವು ಈ ಕಾರ್ಪೊರೇಷನ್ ಅಧ್ಯಕ್ಷ ಇದ್ರು ಮುಗಿದ ಮೇಲೆ 12ನೇ ತಾರೀಕಿಗೆ ಅಥವಾ 11ನೇ ತಾರೀಕಿಗೆ ಎಲ್ಲ ಕಾರ್ಪೊರೇಟರ್ಸ್ ಕೂಡ ಕರಿಬೇಕು. ಆ ಕಾರ್ಪೊರೇಟರ್ಸ್ ಕರೆದು ಅವ್ರವ್ರ ವಾರ್ಡ್ನಲ್ಲಿ ಮೋಸ್ಟ್ ಕ್ರಿಟಿಕಲ್ ಆಗಿ, ಸುಮ್ಮನೆ ಹೋದ್ರೆ 20 ಲಿಸ್ಟ್ ಕೊಡ್ತಾರೆ, ಮೋಸ್ಟ್ ಕ್ರಿಟಿಕಲ್ ಇವತ್ತು ಸಹ ಫ್ಲಡ್ಗೆ ಏನು ಇವತ್ತು ಶುರುವಾಗಿದೆ. ಈ ಥರ ಮೊದಲ ಜುಮಾ ಮಸೀದ್ನಲ್ಲಿ ಒಂದು ಮುಗಿಸೋದಿತ್ತು, ಅದನ್ನ ಇದು ಮಾಡಿಸಿ ಅದು ಕಂಪ್ಲೀಟ್ ಮಾಡಿದ್ದಾರೆ. ಈಗೇನು ಉಳಿದಿದ್ದಂತ ಇನ್ನು ಎರಡು ಮೇಜರ್ ಎರಡು ಉಳಿದಿದ್ದಾವೆ. ಒಂದು 1 ಕೋಟಿ ರೂಪಾಯಿ ಅನುದಾನ ಕೊಡಬೇಕು, ಅದನ್ನ ಎಲ್ಲರೂ ತಗೊಳ್ಳಿ, ಎಮರ್ಜೆನ್ಸಿ ಮಾಡ್ಕೊಳ್ಳಿ ಅಂತ ಹೇಳಿ. ಬೇಕಾದ್ರೆ ಬೇರೆ ಕಾಮಗಾರಿಯಿಂದ ಸ್ವಲ್ಪ ಹಣ ಕಡಿತ ಮಾಡಿದ್ರೆ ಹಣ ಒದಗಿಸ್ಬೇಕು, ಅದನ್ನು ಹೊಂದಾಣಿಕೆ ಮಾಡ್ತೀವಿ. ಇನ್ನು ಇಬ್ರಾಹಿಂಪುರದ ಒಂದು ಏನು ಇಬ್ರಾಹಿಂ ರೋಜಾ ಅದನ್ನ ಕೋರ್ಟ್ನಲ್ಲಿ ಮೂವ್ ಮಾಡಿಸಿ ವೆಸ್ಟೇ ವೇಕೆಟ್ ಮಾಡಿಸಿ ಅದನ್ನು ಕೂಡ ಮುಗಿಸಿದ್ರೆ ಇವತ್ತು ಬಹುತೇಕ ಈ ಫ್ಲಡ್ಡು ಬಿಜಾಪುರ ನಗರದಲ್ಲಿ ಅದು ಕಂಪ್ಲೀಟ್ ಆಗ್ತದೆ. ಅದು ಬಹಳಷ್ಟು ಗ್ರಾಮೀಣ ಮಟ್ಟದಲ್ಲಿ, ಸಿಟಿಯಲ್ಲಿ ರಸ್ತೆಗಳು ಎಲ್ಲ ಹಾಳಾಗಿದ್ದಾವೆ ಕೆಲವು. ಆಮೇಲೆ ತೋಟಗಾರಿಕೆ ಕಂದಕದ 5 ಕೋಟಿ ರೂಪಾಯಿ ಕೋಟೆ ಕಂದಕಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಬೆಳೆ ಹಾನಿ ಮತ್ತು ತೋಟಗಾರಿಕೆ ಹಾನಿ ಅದೆಲ್ಲ ಕೂಡ ಆಗಿದ್ದಾವೆ. ಎಲ್ಲವನ್ನ ಗಮನಿಸಿ ಮಾಡಿ ಎಲ್ಲರೂ ಜಾಗೃತರಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಮತ್ತು ಯಾರಿಗೂ ಕೂಡ, ಒಬ್ಬರೇ ಒಬ್ಬ ರೈತರಿಗೂ ಕೂಡ ಅನ್ಯಾಯ ಆಗದಾಗೆ ಕೆಲಸ ಮಾಡಬೇಕು, ನಿರ್ಲಕ್ಷ್ಯ ಮಾಡದೆ ಕೆಲಸ ಮಾಡಬೇಕು.
ಬ್ಯಾಗ್ ಒಂದು ಅಲ್ಲೇ.
PDOಗಳ ಕಡೆಗೂ ಕೂಡ ಮಾಹಿತಿ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಅಕಾಡೆಮಿಕಲ್ ಮಾಹಿತಿ ತಗೊಳ್ಳಿ, ಸತ್ಯ ಅಸತ್ಯ ಅದನ್ನ ಚೆಕ್ ಮಾಡಲಿಕ್ಕೆ ಹಾದಿ ಇರ್ತದೆ.
ನಿಂದ್ರಂಗಿಲ್ಲ, ನಿಂದ್ರಂಗಿಲ್ಲ.
ಮಾಹಿತಿಯನ್ನು ಪಡ್ಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ.